ಗ್ರಾಮಸ್ಥರದ ವಿಡಿಯೋಗಳಿದ್ದಾವೆ ಎಲ್ಲಿ ಈ ರೀತಿ ಕಲುಷಿತ ನೀರನ್ನ ಡೈರೆಕ್ಟ್ ಆಗಿ ಕೆರೆ ಒಳಗಡೆ ಬಿಡ್ತಿರುವಂತದ್ದು ವಿಡಿಯೋಗಳಿದಾವೆ.
ಅವ್ರಾಗ ಅವರೇ ಹೇಳ್ರೆ ಸರ್, ಇಲ್ಲ ಎಲ್ಲ ಫ್ಯಾಕ್ಟ್ರಿದು ವಿಡಿಯೋ ತೋರಿಸ್ತೀವಿ.
ಜನ ಕೇಳ್ತಿರೋದು ಇಷ್ಟೇನೆ, ನಮ್ಮ ಕೆರೆಗೆ ಕಲುಷಿತ ನೀರು ಬರಬಾರ್ದು ಒಂದು. ಎರಡನೇದಾಗಿ, ಕೆಲವೊಬ್ರು ಕೆಲವೊಂದು ಇಂಡಸ್ಟ್ರೀಸ್ ಇಲ್ಲಿ ಒಂದು ಒಂಬತ್ತು ಇಂಡಸ್ಟ್ರೀಸ್ ಏನೋ ನೀವು ಬೋರ್ ಹಾಕಿ ನೀರ್ಗೋಸ್ಕರ ಕೊರ್ ಕೊರ್ಸಿದೀರ. ಆ ಬೋರ್ ಹಾಕಿ ಕೊರ್ಸಿರೋದನ್ನ ನೀರ್ ಬರ್ದಿಲ್ಲ ಇರುವಾಗ ನೀವು ಕ್ಲೋಸ್ ಮಾಡಿಲ್ಲ. ನೀವು ಅದ್ರ ಮುಖಾಂತರ ಈ ಕಲುಷಿತ ನೀರನ್ನ ಬಿಡ್ತಿದ್ದೀರಾ ಅನ್ನುವಂಥ ಸೀರಿಯಸ್ ಅಲಿಗೇಷನ್ ಇದೆ. If in case ಇದು ಪ್ರೂವ್ ಆಯ್ತು ಅಂತಂದ್ರೆ, ನಾಳೆ ಟೆಸ್ಟ್ ಮಾಡಿದಾಗ ಪ್ರೂವ್ ಆಯ್ತು ಅಂತಂದ್ರೆ, you are highly liable and you will be even losing your license. We also don't like calling you people here standing like you know ಇದು ಸ್ಕೂಲ್ ಮಕ್ಳ ತರ. It is not at all looking good. So you give me a solution. ಯಾರ್ಯಾರು ಬಿಡ್ತಿದ್ದಾರೆ ಎಲ್ಲ ಗ್ರಾಮಸ್ಥರಿಗೂ ಗೊತ್ತಿದೆ. Along with photos, videos, they have all proof. ಬೇರೆ ಕೆಲಸಗಳಿದಾವೆ, ಇದು ಒಂದೇ ಇಲ್ಲ. ನಿಮ್ಮಿಂದ ನಾವಿಲ್ಲಿ ಬಂದಿದೀವಿ ಇಷ್ಟು ದೂರದಿಂದ, ತುಮಕೂರಿಂದ ಬಂದಿದ್ದಾರೆ, ಡಿ ವೈ ಎಸ್ ಪಿ sir ಬಂದಿದ್ದಾರೆ. ನಿಮ್ ಇಂಡಸ್ಟ್ರೀಸ್ ಅವ್ರಿಗೆ ಇಲ್ಲಿಂದ ಇಲ್ಲಿಗೆ ಬರಕ್ ಇಷ್ಟೊತ್ತು ಬೇಕಾ? ನಾವೇ ಅಡ್ಮಿನಿಸ್ಟ್ರೇಷನ್ ಅವರೆಲ್ಲ ನಿಮ್ ಪ್ರತಿಯೊಂದು ಇಂಡಸ್ಟ್ರಿಗೂ ಹೋಗಿ ಬೀಗ ಹಾಕ್ಸ್ತೀವಿ. ಈಗ ಇದನ್ನೇ ಪ್ರೊಸೀಡಿಂಗ್ ಹಾಕೊಳ್ತೀವಿ. ಡಿ ಎಚ್ ಅವ್ರ ಹತ್ರ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹತ್ರ ರಿಪೋರ್ಟ್ ತಗೊಳ್ತೀವಿ.
ಮಾಡ್ಲೇಬೇಕು ಇವತ್ತು, ಮಾಡ್ಲಿಲ್ಲ ಅಂದ್ರೆ ಆಗೋದೇ ಇಲ್ಲ.
ಇಂಡಸ್ಟ್ರೀಸ್ ಇಂದ ಕನೆಕ್ಟಿವಿಟಿ ಇದೆ, ಫಸ್ಟ್ ಕ್ಲೋಸ್ ಮಾಡಿ.
ನೀವು ಒಂದು ಲೆಟರ್ ಹಾಕ್ಬಿಡಿ ಮೇಡಮ್ ಅದನ್ನ.
ಆಗಲ್ವಾ ನಿಮ್ ಕೈಲಿ?
ಮೇಡಮ್, ಲೆಟರ್ ಕೊಡ್ಬೇಕು ಅವ್ರಿಗೆ.
ಕ್ಲೋಸ್ ಮಾಡಕ್ ಆಗುತ್ತಾ ಇಲ್ವಾ ನಿಮ್ ಕೈಲಿ? ರೈಟಿಂಗ್ ಅಲ್ಲಿ ಕೊಡಿ. ನಾವು ಮಾಡಕ್ ಆಗಲ್ಲ, ನಮಗೆ ಮಾಡಕ್ ಬರಲ್ಲ ಅಂತಾನೆ ಕೊಡಿ ನೀವು ರೈಟಿಂಗ್ ಅಲ್ಲಿ.
ಕೆರೆಗೆಲ್ಲಾದ್ರೂ ಇನ್ಲೆಟ್ ಇದೆಯಾ ಚೆಕ್ ಮಾಡಿ.
ಇನ್ಲೆಟ್ ಇದೆ ಸರ್, ಅಲ್ಲಿಂದಾನೇ ಬರ್ತಾ ಇರೋದು. ಇಂಡಸ್ಟ್ರೀಸ್ ಅವರು ಬಂದಿದ್ದೀರಾ ಇಲ್ಲಿ. ನಿಮ್ ನಿಮ್ಮ ಇಂಡಸ್ಟ್ರೀಸ್ ಎಲ್ಲ
ಕರೆಂಟ್ ಹೊಟ್ಟೋಯ್ತು, ಕರೆಂಟು.
ನಿಮ್ ಇಂಡಸ್ಟ್ರಿ ಎಲ್ಲ ಇಲ್ಲೇ ಸುತ್ತಮುತ್ತ ಇದೆ.
ಮೈಕರ್ ಹಾಕ್ಸು.
ಕರೆಂಟ್ ಹೊಟ್ಟೋಯ್ತು ದೇವರಣಿಗೆ, ಕರೆಂಟ್ ಹೊಟ್ಟೋಯ್ತು.
ಕೆರೆ ಈ ರೀತಿ ಆಗ್ತಿರೋದು ನಿಮ್ ಗಮ್ ನಿಮ್ಗಳ ಗಮನಕ್ಕಿಲ್ವಾ?
ಅವಲ್ಲಿ ಹೇಳಿದ್ರೆ ಆಟೋಗನ ಪಿಟ್ ಮಾಡೋಯ್ತು.
ಹಾ, ನಿಮ್ಗಳ ಗಮನಕ್ಕಿದೆ ಅಂತ ಅಂದ್ಮೇಲೆ ಜನ ಬಂದು ಗಲಾಟೆ ಮಾಡ್ತಾರೆ, ಅವ್ರ ಕೆರೆಗೆ ಈ ರೀತಿ ಎಲ್ಲ ಕಲುಷಿತ ನೀರು, ಇಂಡಸ್ಟ್ರೀಸೇ ಕಲುಷಿತ ನೀರು ಹೋಗ್ತಿದೆ, ಅವ್ರಿಗೆಲ್ಲ ಟೆಸ್ಟ್ ಮಾಡ್ತಿದ್ದಾರೆ ನೀರ್ಗಳನ್ನ, ಅದ್ರಲ್ಲಿ ಎಲ್ಲಾನು ಎಲ್ಲ ಇಂಡಿಕೇಟರ್ಸ್ ಅಬೌವ್ ನಾರ್ಮಲ್ ಲಿಮಿಟ್ಸ್ ಇದೆ. ಸೊ ಯಾರು ಜವಾಬ್ದಾರರು ಇದಕ್ಕೆ ಅಂತ ನೀವು ಇಂಡಸ್ಟ್ರೀಸ್ನವರೇ ಹೇಳ್ಬೇಕು. ಯಾಕೆಂದ್ರೆ ಸೇ ಸಪೋಸ್ ಇಂಡಸ್ಟ್ರೀಸ್ ಇರ್ಬೇಕು, ನಾವೇ ನಿಮ್ ವಿರುದ್ಧ ಮಾತಾಡ್ತಾ ಇಲ್ಲ. ಬಟ್ ನಿಮ್ಗೆ ಏನ್ ಟ್ರೀಟ್ಮೆಂಟ್ ಪ್ಲಾಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ನೀವೇನ್ ಇಟ್ಕೊಂಡು ಅದನ್ನ ವಾಟರ್ನ ಟ್ರೀಟ್ ಮಾಡಿ ಗ್ರೇ ವಾಟರ್ನ ಹೊರಗಡೆ ಕಳಿಸ್ತಾರೆ, ಕರೆಕ್ಟಾ?
ಇಲ್ಲ ಮೇಡಮ್, ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ಆಚೆ ಬಿಡೋದಿಲ್ಲ,
ಬಿಡೋ ಹಾಗಿಲ್ಲ. ಆದ್ರೂ ಕೂಡ ಈಗ ಇಲ್ಲಿರೋ ಗ್ರಾಮ ಇಲ್ಲಿರೋ ಎಲ್ಲ ಗ್ರಾಮಸ್ಥರದ ವಿಡಿಯೋಗಳಿದಾವೆ ಎಲ್ಲಿ ಈ ರೀತಿ ಕಲುಷಿತ ನೀರನ್ನ ಡೈರೆಕ್ಟ್ ಆಗಿ ಕೆರೆ ಒಳಗಡೆ ಬಿಡ್ತಿರುವಂತದ್ದು ವಿಡಿಯೋಗಳಿದಾವೆ.
ಬಿಡೋಗಿಲ್ಲ. ಮಳೆ ನೀರು ಮಾತ್ರ ಹೋಗ್ಬೇಕು. ಅವ್ರಾಗ ಅವರೇ ಹೇಳ್ರೆ ಸರ್, ಇಲ್ಲ ಎಲ್ಲ ಫ್ಯಾಕ್ಟ್ರಿದು ವಿಡಿಯೋ ತೋರಿಸ್ತೀವಿ.
ಎಲ್ಲಾ ಫ್ಯಾಕ್ಟ್ರಿಗಳದ್ದು ಯಾರ್ಯಾರು ಬಿಡ್ತಿದ್ದಾರೆ ಅನ್ನುವಂಥದ್ದು
ನಂತವಿದೆ.
ಅವ್ರಾಗ ಅವರೇ ಒಪ್ಕೊಳ್ಳಿ.
ವಿಡಿಯೋಗಳು ಇದೆ, ಆಯ್ತಾ? ಜನ ಕೇಳ್ತಿರೋದು ಇಷ್ಟೇನೆ, ನಮ್ಮ ಕೆರೆಗೆ ಕಲುಷಿತ ನೀರು ಒಂದು ಎರಡನೇದಾಗಿ, ಕೆಲವೊಬ್ರು ಕೆಲವೊಂದು ಇಂಡಸ್ಟ್ರೀಸ್ ಇಲ್ಲಿ ಒಂದು ಒಂಬತ್ತು ಇಂಡಸ್ಟ್ರೀಸ್ ಏನೋ ನೀವು ಬೋರ್ ಹಾಕಿ ನೀರ್ಗೋಸ್ಕರ ಕೊರ್ ಕೊರ್ಸಿದೀರ. ಆ ಬೋರ್ ಹಾಕಿ ಕೊರ್ಸಿರೋದನ್ನ ನೀರ್ ಬರ್ದಲೇ ಇರುವಾಗ ನೀವು ಕ್ಲೋಸ್ ಮಾಡಿಲ್ಲ. ನೀವು ಅದ್ರ ಮುಖಾಂತರ ಈ ಕಲುಷಿತ ನೀರನ್ನ ಬಿಡ್ತಿದ್ದೀರಾ ಅನ್ನುವಂಥ ಸೀರಿಯಸ್ ಅಲಿಗೇಷನ್ ಇದೆ. If in case ಇದು ಪ್ರೂವ್ ಆಯ್ತು ಅಂತಂದ್ರೆ, ನಾಳೆ ಟೆಸ್ಟ್ ಮಾಡಿದಾಗ ಪ್ರೂವ್ ಆಯ್ತು ಅಂತಂದ್ರೆ, you are highly liable and you will be even losing your license. ಇದು ನಿಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಯಾರೋ ಒಬ್ರು ಬಂದು, ನಿಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರೋ ಒಬ್ರು ಬಂದು ಇಲ್ಲಿ ಉತ್ತರ ಕೊಟ್ರೆ ಆಗೋದಿಲ್ಲ. ಇದು ಇವತ್ತು ಈ ವರ್ಷ ಬಂದಿರುವಂತ ಪ್ರಾಬ್ಲಮ್ ಅಲ್ಲ, ಇದು ಕಂಟಿನ್ಯೂಸ್ ಆಗಿ ಹತ್ತು ವರ್ಷದಿಂದ ಇರುವಂತ ಪ್ರಾಬ್ಲಮ್. ನೀವೇ ಈ ಗ್ರಾಮದಲ್ಲಿ ವಾಸ ಇದ್ದಿದ್ರೆ ನೀವು ಇದೇ ರೀತಿ ನೋಡ್ಕೊಳ್ತಿದ್ರ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಇವತ್ತು ಎರಡು ಇಬ್ರು ಒಂದು ಬ್ಯಾಲೆನ್ಸ್ ಅಲ್ಲಿ ಹೋಗ್ತಿರ್ಬೇಕು. In fact, industries should develop further. ಅಕ್ಕಪಕ್ಕ ಇರುವಂತ ಏರಿಯಾಸ್ ಎಲ್ಲ ನೀವು ಡೆವಲಪ್ಮೆಂಟ್ಗೆ ಸಹಕಾರ ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಇದು ವ್ಯತಿರಿಕ್ತವಾಗಿ ಡೆವಲಪ್ಮೆಂಟ್ ಅಂತ ಏನು ಏನಂತಾರೆ, ಅಭಿವೃದ್ಧಿ ಆಗೋದ್ಕಿಂತ ಉಲ್ಟಾ ದಾರಿನಲ್ಲಿ ಹೋಗ್ತಿದೆ ಇದು. We also don't like calling you people here, standing like you know ಇದು ಸ್ಕೂಲ್ ಮಕ್ಳ ತರ. It is not at all looking good. So you give me a solution for this. ಯಾರ್ಯಾರು ಬಿಡ್ತಿದ್ದಾರೆ ಎಲ್ಲ ಗ್ರಾಮಸ್ಥರಿಗೂ ಗೊತ್ತಿದೆ. Along with photos, videos, they have all proof. ಯಾರ್ಯಾರು ಬಿಡ್ತಿದ್ದಾರೆ ನೀರನ್ನ ಕೆರೆಗೆ, ಯಾರ್ಯಾರು ಬಿಡ್ತಿದ್ದಾರೆ ಅನ್ನೋದು they have all proof.
Failure ಆದ ಬೋರ್ಗಳಿಗೆ ಬಿಡೋದಿದೆಯಲ್ಲ, ಅದರಷ್ಟು ಡೇಂಜರಸ್ ಅದರಷ್ಟು ಡೇಂಜರಸ್ ಇನ್ನೊಂದಿಲ್ಲ ಮೇಡಮ್. ಅದು ಗ್ರೌಂಡ್ ಲೆವೆಲ್ಗೆ ಹೋಗಿರುತ್ತೆ, ಇಲ್ಲಿಯೇ ಫುಲ್ಲು ಬೇರೆ.
ಸರ್, ಈಗ ಅದೇ ಇಂಡಿಕೇಟರ್ಸ್ ಅವ್ರು ತೋರಿಸಿದ್ರು.
ಎಲ್ಲ ಸಾವಿರ ಅಡಿ ಕೊಡ್ತಾರೆ ಸರ್ ಬೋರು. ಸಾವಿರ ಅಡಿ ಬೋರ್ ಫೇಲು, ಎಲ್ಲಿ ಎಳೆಯಲ್ಲ ಅದು. ಖಾಲಿ ಗ್ಯಾಪ್ ಎಲ್ಲಿ ಬೇಕಾದ್ರೂ ಹೋಯ್ತದೆ ನೀರಲ್ಲಿ.
ಅದು ಏನಾಗುತ್ತೆ, ಬರೀ ಕುಡಿಯೋ ನೀರಂತಾನೆ ಅಲ್ಲ, ನೀವು ಏನ್ ಬೆಳೆ ಬೆಳಿತಾರೆ ಜನ, ಆ ಬ- ಬೆಳೆನಲ್ಲೂ it will absorb ಆಗುತ್ತೆ ಅದು. ನೀವ್ ಹೇಳಿ ಇವಾಗ ಏನ್ ನಮ್ಗೆ ಇವಾಗ ಸಿ, ನೀವು ಅಧ್ಯಕ್ಷರು ನೀವು ಇದ್ದೀರಾ, ಎಲ್ಲರೂ ಬಂದಿಲ್ಲ ಇಲ್ಲಿ, ದಯವಿಟ್ಟು ಎಲ್ಲರನ್ನೂ ಕರ್ಸಿ ಆಯ್ತಾ? ನಾವು ನಮ್ಗೂ ಏನ್ ಬೇರೆ ಕೆಲಸಗಳಿದಾವೆ, ಇದು ಒಂದೇ ಇಲ್ಲ. ನಿಮ್ಮಿಂದ ನಾವಿಲ್ಲಿ ಬಂದಿದೀವಿ ಇಷ್ಟು ದೂರದಿಂದ, ತುಮಕೂರಿಂದ ಬಂದಿದ್ದಾರೆ, D Y S P sir ಬಂದಿದ್ದಾರೆ. ನಿಮ್ ಇಂಡಸ್ಟ್ರೀಸ್ ಅವ್ರಿಗೆ ಇಲ್ಲಿಂದ ಇಲ್ಲಿಗೆ ಬರಕ್ ಇಷ್ಟೊತ್ತು ಬೇಕಾ?
ಅವ್ರು ಒಂದ್ ಸ್ವಲ್ಪ ಮದ ಆಗ್ಬಿಟ್ಟದ ಮೇಡಮ್ ಅವರೇ.
ನಾವೇ ಅಡ್ಮಿನಿಸ್ಟ್ರೇಷನ್ ಅವರೆಲ್ಲ ನಿಮ್ ಪ್ರತಿಯೊಂದು ಇಂಡಸ್ಟ್ರಿಗೂ ಹೋಗಿ ಬೀಗ ಹಾಕ್ಸ್ತೀವಿ. ಈಗ ಇದನ್ನೇ ಪ್ರೊಸೀಡಿಂಗ್ ಹಾಕೊಳ್ತೀವಿ.
ಮಾಡ್ಲೇಬೇಕು ಇವತ್ತು. ಮಾಡ್ಲಿಲ್ಲ ಅಂದ್ರೆ ಆಗೋದೇ ಇಲ್ಲ.
ಏನ್ ಒನ್ ಅವರ್ ಆಗ್ತಾ ಇದೆ ನಾನು.
ಅವ್ರು ಬೀಗ ಹಾಕ್ತಾರೆ, ಬುದ್ಧಿ
ಎರಡು ಅವರ್ ಆಯ್ತು ಮೇಡಮ್.
ಎರಡು ಅವರ್ ಆಯ್ತು ಮೇಡಮ್. ಸೋಮವಾರ ಮೀಟಿಂಗ್ ಐತೆ ಅಂತ ಹೇಳಿರ್ಲಿಲ್ಲ ಎಲ್ಲರಿಗೂ.
ಇಂಡಸ್ಟ್ರೀಸ್ ಇಂದ ಕನೆಕ್ಟಿವಿಟಿ ಇದೆ, ಫಸ್ಟ್ ಕ್ಲೋಸ್ ಮಾಡಿ.
ನೀವು ಒಂದು ಲೆಟರ್ ಹಾಕ್ಬಿಡಿ ಮೇಡಮ್ ಅದನ್ನ.
ಮೇಡಮ್, ಲೆಟರ್ ಕೊಡ್ಬೇಕು ಅವ್ರಿಗೆ.
ಆಗುತ್ತಾ ಇಲ್ವಾ ನಿಮ್ ಕೈಲಿ?
ಪಿ ಡಿ ಒನೇ ಒಳಗೆ ಬಿಡೋದು ಅಂತ ಏನ್ ಮಾಡೋದು? ಪಿ ಡಿ ಒನೇ ಒಳಗೆ ಬಿಡೋದು ಅಂದ್ಮೇಲೆ.
ನನಗೆ ರೈಟಿಂಗ್ ಅಲ್ಲಿ ಕೊಡಿ, ನಾವು ಮಾಡಕ್ ಆಗಲ್ಲ, ನಮಗೆ ಮಾಡಕ್ ಬರಲ್ಲ ಅಂತಾನೆ ಕೊಡಿ ನೀವು ರೈಟಿಂಗ್ ಅಲ್ಲಿ.
ಮೇಡಮ್, ಈ ಕೆರೆಗೆಲ್ಲಾದ್ರೂ ಇನ್ಲೆಟ್ ಇದೆಯಾ ಚೆಕ್ ಮಾಡಿ.
ಇನ್ಲೆಟ್ ಇದೆ ಸರ್, ಅಲ್ಲಿಂದಾನೇ ಬರ್ತಾ ಇರೋದು.
ಇಂಡಸ್ಟ್ರಿಯಿಂದ ಇನ್ಲೆಟ್
ಇದೆ ಸರ್.
ಇಡೀ ಇಂಡಸ್ಟ್ರಿಯಲ್ಲಿ ಇಲ್ಲಿಗೆ ಬರೋದು ಎಲ್ಲ ಫುಲ್ ಡೌನ್ ಇದೆ ಇದಕ್ಕೆ.
ಅದು ವಿಡಿಯೋ ತೋರ್ಸಪ್ಪಿ. ಓಯ್, ಅದು ವಿಡಿಯೋ ತೋರ್ಸಪ್ಪಿ.
ಕೆಮಿಕಲಿ ಟ್ರೀಟ್ ಮಾಡಬೇಕು.
ಇಲ್ಲಿ ಕೆರೆ ನೀರ್ನ ಕ್ಲೀನ್ ಮಾಡ್ಬೇಕು.
ಇಲ್ಲಿ ಹೇಳೋದ್ ಸ್ವಲ್ಪ ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ಳಿ.
ಎಲ್ಲಾರು ಒಂದೊಂದು ಮಾತಾಡ್ಕೊಡ್ರೆ ಇರಿ, ಎಲ್ಲಾರು ಒಂದೊಂದು ಮಾತಾಡ್ಕೊಡಿ, ಒಬ್ರು ಮಾತಾಡಿ, ಯಾರು ಮಾತಾಡಿದ್ರೆ.
ಕೆರೆ ನೀರ್ನ ಕ್ಲೀನ್ ಮಾಡ್ಬೇಕು ಅಂತಂದ್ರೆ ಇದು ನಾರ್ಮಲ್ ಕ್ಲೀನಿಂಗ್ ಅಲ್ಲ, ಇದು ಕೆಮಿಕಲ್ಸ್.
ಸುಮ್ಮನೆ ಬೊಮ್ಮಣ.
ಕೆಮಿಕಲ್ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಬೇಕು. ಈಗ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಅವರು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಕೆಮಿಕಲ್ಸ್ ಟ್ರೀಟ್ ಮಾಡಬೇಕು ಅಂದ್ರೆ ಒಂದೇ ದಿನದಲ್ಲಿ ಏನೋ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತೀವಿ ಅನ್ನೋ ಥರ ಆಗಲ್ಲ ಪ್ರೊಸೀಜರ್. ಅದನ್ನ ಅವರು ಫೈಂಡ್ ಔಟ್ ಮಾಡಿಕೊಂಡು ಇವರು ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನ ಹುಡುಕ್ತಾರೆ. ಒಂದು ದಿನ ಟೈಮ್ ಕೇಳ್ತಾ ಇದ್ದಾರೆ, ಇವತ್ತು ಒಂದು ದಿನ ಟೈಮ್ ಕೇಳ್ತಾ ಇದ್ದಾರೆ, ಯಾವ ರೀತಿ ಮಾಡ್ಬೋದು ಅಂತ ಹೇಳಿ. ಪರವಾಗಿಲ್ವಾ?
ಆಗ್ಲಿ, ನಾಳೆ ಮಾಡಿದ್ರೆ ಹೋದ್ರೆ.
ಅಪ್ಪ, ನಾವ್ ಇಲ್ಲೇ ಇರ್ತೀವಪ್ಪ.
ಕೆರೆ ಕ್ಲೀನ್ ಮಾಡೋದು ಸುಲಭ ಅಲ್ಲ. ಇದಕ್ಕೆ ನಾವು ಸ್ಪೆಷಲ್ ಸ್ಕಿಲ್ಡ್ ಇರುವಂತ ವರ್ಕರ್ಸ್ ಬರಬೇಕು. ಬೋಟ್ ಬೇಕಾಗುತ್ತೆ, ಸಣ್ಣ ಸಣ್ಣ ಬೋಟ್ ಬೇಕಾಗುತ್ತೆ.
ನೀರು ಬಿಡೋದು ಮಾತ್ರ ಸುಲಭ ಮಳೆ ಬಂದಾಗ.
ಇಲ್ಲ, ನಮಗೆ ಕುಣಿಗಲಿಂದ ಬಿಂದಿಗೆರೆವರೆಗೂ ಏನು ಪ್ಯೂರ್ ವಾಟರ್ ಬಂದಿದೆಯಲ್ಲ, ಆ ವಾಟರ್ ಕನೆಕ್ಷನ್ ಇಂದ ಆರ್ ವಾಟರ್ ಆಗಬೇಕು. ಸ್ಯಾಂಪಲ್ ತಗೊಳ್ಳಿ, ಇದು ನಮಗೆ ನಾಳೆ ಬೆಳಿಗ್ಗೆ ಆಗ್ಬೇಕು. ಕೊಡ್ತಾರೆ, ಕೊಡೋಣ.
ಏಯ್, ಪಿ ಡಿ ಒಗಳು ಎಲ್ಲರೂ ಮಂತ್ಲಿ ಮಂತ್ಲಿ ರಿಪೋರ್ಟ್ ಹಾಕ್ತಾರೆ ಕುಡಿಯೋ ನೀರಿಗೆ. ಯಾವ ಊರಲ್ಲಿ ಯೋಗ್ಯತೆ ಇಲ್ಲ ಅಂತ ಅವ್ರನ್ನೇ ಕೇಳೋದು.
ಪಂಚಾಯತಿ ನೀರು ಯಾರು ಕುಡಿತಾ ಇಲ್ಲ, ಎಲ್ಲ ಕುಣಿಗಲಿಂದ ದುಡ್ಡು ಕೊಟ್ಟು ತಗೊಂಡ್ಬಂದು ಎಲ್ಲಾರು ಅದೇ ಬಾಳ್ ಬಾಳ್ತಾ ಇರೋದು.
ನಾಲ್ಕುವರೆ ಕೊಡ್ಬೇಕಣ್ಣ.
ಈ ನೀರನ್ನು ಕುಡ್ದಿದ್ರೆ ಎಲ್ಲ ಸತ್ತೋಗಿರೋರು.
ಆಮೇಲೆ ಕುಡಿಯೋ ನೀರು ವ್ಯವಸ್ಥೆ.
ನಾಲ್ಕು ಗಳಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡಿ. ಆ ಕುಡಿಯೋ ನೀರಿನ ವ್ಯವಸ್ಥೆಗೆ ಇಲ್ಲಿಂದ ಇರೋ ಬೋರಿಂದ ಕನೆಕ್ಷನ್ ಇರಬಾರ್ದು.
ಒಂದು ನಿಮಿಷ ತಡೆಯೋ, ಅದಕ್ಕೊಂದು ಮಾತು ಹೇಳ್ತೀನಿ. ಲಾಸ್ಟ್ ಇಯರ್ ಕುಡಿಯೋ ನೀರು ಇರಲಿಲ್ಲ. ನಾವು ಡಿ ಸಿ ಬ್ಯಾಂಕಿಂದ ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ನಾಲ್ಕು ಜನ ಇಲ್ಲೇ ಅವರೇ ಹೊಡೆದವ್ರೆ ನೀರನ್ನ. ಇದುವರೆಗೂ ಪೇಮೆಂಟ್ ಆಗಿಲ್ಲ ಅವ್ರಿಗೆ. ಪೇಮೆಂಟ್ ಯಾವ ಥರ ಆಗಿಲ್ಲ ಅಂತ. ಆಮೇಲೆ ನಾವು ನಾವೇ ಹೊಸದಾಗಿ ಬೋರ್ ಕೊಡ್ತೀವಿ ಸ್ಕೇರ್ ಸಿಟಿಲಿ, ಅದ್ರ ಪೇಮೆಂಟು ಇನ್ನೂ ಆಗಿಲ್ಲ. ಅದು ಒಂದು ವರ್ಷ, ಅದೇ ಒಂದೂವರೆ ವರ್ಷ ಆಗಿದೆ. ಅದೇ ಸ್ಕೇರ್ ಸಿಟಿ ನಾನು ನಾನೇ ಕೊಡ್ಸಿದ್ದೀನಿ ಅದನ್ನು. ಈಗ ಪೈಪ್ ಲೈನು ನಾನೇ ಮಾಡಿದ್ದೀನಿ, ಇದುವರೆಗೂ ಪೇಮೆಂಟ್ ಆಗಿಲ್ಲ. ಅದೇ ನಿಮ್ಮ.